Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ. ಅಮ್ಮನ ಜಾಗಕ್ಕೆ ಬಂದ್ವಿ.
ಅಮ್ಮನ ಜಾಗಕ್ಕೆ ಬಂದ್ವಿ.
ಹ್ಮ್ ಅಲ್ಲಿನೇ ಇನ್ನೊಂದು ಮನೆ ಮಾಡಿಬಿಡೋಣ ಅಂತಿದ್ದೀನಿ.
ಅಲ್ಲಿ ಸರ್
ಒಂದು ಎರಡು ಬೆಡ್ರೂಮ್, ಹಾಲ್, ಕಿಚನ್, ಡೈನಿಂಗ್ ಮಾಡಿ ಅಲ್ಲೇ ಇದ್ಬಿಡೋದು.
ಹಾಂ, ಅಲ್ಲೇ ಇರೋದು. ಏನು
ಅಲ್ಲೇ ಇರೋದು ಅಮ್ಮನ ಜೊತೆಲಿ ನೋಡ್ಕೊಂಡು. ಇಲ್ಲೊಂದು ಡೈನಿಂಗ್ ರೂಮ್ ಮಾಡಿಸ್ಬಿಡ್ತೀನಿ ಬಂದರೆ.
ಎಷ್ಟು ಆಸೆ ಸರ್ ನಿಮಗೆ.
ಓ ಹೌದು,
ಹಾಂ, ಏನು ಸರ್ ಇದು?
ನಮ್ಮ ಜಾಗ ಇದು.
ಹ್ಞೂ
ಇಲ್ಲಿನೆಲ್ಲ ನಿಮಗೆ ಬಾರ್ಡರ್ಸ್ ಬಂದ್ಬಿಡ್ತದೆ. ಇದು ವಾಲ್ ಆಫ್ ಫೇಮ್ ಅಂತ ಪಿಲ್ಲರ್ ಬಂದಿದೆಯೋ ಇದು.
ಹಾಂ
ತಿರುಗಿ ಇದು ಸುತ್ತಲೂ ಈ ಕಡೆ ಪಿಲ್ಲರ್ ಬರುತ್ತೆ,
ಹಾಂ
ಇದು ಗೋಡೆ ಬರುತ್ತೆ, ತಿರುಗಿ ಅಲ್ಲಿ ಪಿಲ್ಲರ್ಗಳು ಬರುತ್ತೆ.
ಹಾಂ ಹಾಂ
ಈ ಗೋಡೆ ಪಕ್ಕದಲ್ಲಿ ಈ ಕಡೆನೂ ಆ ಕಡೆನೂ ಅಮ್ಮವರ ಚಿತ್ರದ ಎಂಬೋಸಿಂಗ್ ಆಗ್ಬಿಡುತ್ತೆ.
ಹಾಂ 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 ಹಾಂ
ಆಮೇಲೆ ಅಲ್ಲಿ ಬರವಣಿಗೆನೂ ಬಂದ್ಬಿಡ್ತದೆ.
ಹಾಂ
ಸೊ ಸುತ್ತಲೂ ನೀವು ಮೂರು ಪ್ರದಕ್ಷಿಣೆ, ಒಂದು ತಿರುಗಿ ಅಲ್ಲಿಂದ ಸುತ್ತಿ ಎರಡು, ತಿರುಗಿ ಎರಡನೇದು ಇಲ್ಲಿ ಸುತ್ತಿ, ಇದು ಮೂರು, ಮೂರು ಪ್ರದಕ್ಷಿಣೆ ಸುತ್ತಿ ಅಮ್ಮವ್ರ ದರ್ಶನ.
ಹಾಂ ಹಾಂ ಮೂರು ಇಲ್ಲಿ ಒಳಗಡೆ ಹೀಗೆ.
ಹಾಂ ಹಾಂ ಹೌದು,
ಅಂದರೆ ಸರ್ ಇದು ಅಮ್ಮವರ ದರ್ಶನ ಪಡಿಬೇಕು ಅನ್ನುವಂತಹ ಯಾರ ಈ ಇರ್ತಾರೆ.
ಅದೇ ಉದ್ದೇಶ. ಒಂದು ಅರ್ಚಕರ ನೆಟ್ಟು ಪೂಜೆನೆ ಮಾಡಿಸ್ತೀನಿ ನಾನು. ಹಾಂ,
ಹೌದಲ್ಲ ಸರ್? ಹಾಂ,
ಪೂಜೆನೆ ಮಾಡಿಸ್ತೀನಿ.
ಏನು ಚಂದ ಸರ್. ಹಾಂ, ಎಷ್ಟು ಚಂದ ಸರ್ ಅಲ್ಲ.
ತಕ್ಷಣ ದೇವರು ಇನ್ನೇನು ಸುಮ್ಮನೆ.
ಹಾಂ, ಸುತ್ತಿ ಅಲ್ಲ ಸರ್?
ಹ್ಞೂ ಮಹಾಬಲಿಪುರಂ ಶಿಲ್ಪಕಲೆ ಕೂಡನಿಂದ ಇದೆಲ್ಲ ಕೆತ್ತನೆ ಮಾಡಿಸಿ ತಂದಿರೋದು.
ಹಾಂ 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 ಹಾಂ. ಓ ಹೌದಲ್ಲ ಸರ್, ಸ್ಪೆಷಲ್ ಹೋಗ್ಬೋದು ಸರ್ ಅಲ್ಲಿಗೆ?
ಹ್ಞೂ
ಹಾಂ ಹಾಂ. ಇದೆಲ್ಲ ಸರ್ ಅಲ್ಲಿಂದ ಮಹಾಬಲಿಪುರಮಿಂದ ತರಿಸಿರೋದ ಇದೆಲ್ಲ?
ಹ್ಞೂ ಹ್ಞೂ ಮಹಾಬಲಿಪುರಮಿಂದ ಕಾರ್ವಿಂಗ್ ಮಾಡಿಸಿರೋದಮ್ಮ.
ಇವೆಲ್ಲ ಮಹಾಬಲಿಪುರಮಿಂದ ತರಿಸಿರೋದ ಸರ್ ಇದು?
ಹ್ಞೂ ಮಹಾಬಲಿಪುರಂನವ್ರು ಕೆಲಸ ಮಾಡಿರೋದು.
ಹಾಂ
ಇಲ್ಲಿ ಬಂದು ಪಿಲ್ಲರ್ನಲ್ಲಿ ಅವರೇ ಕೆತ್ತನೆ ಮಾಡಿ ರೆಡಿ ಮಾಡಿರೋದು.
ಹಾಂ, ಇಲ್ಲಿಗೆ ಬಂದು ಓ ತುಂಬ ಚೆನ್ನಾಗಿದೆ ಸರ್. ಹಾಂ, ಆಮೇಲೆ ಇಲ್ಲಿ ಸರ್, ಇಲ್ಲಿ ಹಾಂ,
ಇದು ಏನಾಗತ್ತಮ್ಮ, ಹ್ಞೂ ನಾನು ಹೇಳಿದ್ನಲ್ಲ, ನಮಗೆ ಒಂದು ಜಾಗ ಇಲ್ಲಿ ಪಕ್ಕದಲ್ಲಿ ಬಿಟ್ಕೊಡ್ರಪ್ಪ ಅಂತ ಹೇಳಿದ್ದೀನಿ.
ಏ ಸುಮ್ಮನೆ ಇರಿ ಸರ್ ನೀವು.
ಅಯ್ಯೋ ಹೋಗಿ ನಿಮ್ಗೆ ಗೊತ್ತಿಲ್ಲ, ಸಾಕು ಜೀವನ.
ಬರ್ಬೇಕು ಅಷ್ಟೇ ಬಾಳ್ಬೇಕು ಎಲ್ಲ ಎಲ್ಲ ಅಂಗಡಿನ ಉತ್ಪತ್ತಿಗಳು ಇರಬಾರ್ದು. ಅದನ್ನ ಅದಷ್ಟೇ. ಆಮೇಲೆ ಇದು ಇಲ್ಲಿ ಗಿಡಗಳು ಬೇಕು ಅಂತ ಹೇಳಿ ಅಮ್ಮ ಇಷ್ಟಪಡೋದು. ಈ ಬಾರ್ಡ್ರಲ್ಲಿ ಗಿಡಗಳು ಬರುತ್ತೆ.
ಹಾಂ ಹಾಂ. ಅವ್ರು ಮೊದಲೇ ಹೇಳಿದ್ರ ನನ್ನನ್ನು ಇಲ್ಲೇ ಇದು ಮಾಡಬೇಕು ಅಂತ, ಆ ಥರ ಏನು ಹೇಳಿಲ್ಲ?
ಹಾಂ, ಪಾಪ ಇಲ್ಲಿ ಇದ್ದ ತಕ್ಷಣ ಪಾಪ ತುಂಬಾನೇ ಹೌದು, ನಮ್ದೇ ನಮ್ದು ಅಮ್ಮವ್ರದ್ದು ಇದು ಪ್ರತ್ಯೇಕ, ಇದು ಅಮ್ಮವ್ರಿಗೇನೆ ಮಾಡಿಸ್ಬಿಟ್ಟಿದ್ದು.
ಹಾಂ. ಇದು ಮೊದಲು ನಿಮ್ಮದೇ ಲ್ಯಾಂಡ್ ಇತ್ತು ಸರ್ ಇದು? ಹಾಂ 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 ಹಾಂ
ಇದಂದ್ರೆ ಸಪ್ರೇಟ್ ಖಾತಾನು ಮಾಡಿಸ್ಬಿಟ್ಟು
ಹಾಂ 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 ಹಾಂ
ನಾನಿರೋವರೆಗೂ ಇದನ್ನ ಮೇಂಟೈನ್ ಮಾಡ್ತೀನಿ. ಅಲ್ಲಿ ಡೈನಿಂಗ್ ರೂಮ್ ಹಾಕ್ಬಿಟ್ಟು ಜನ ಬರ್ತಾರೆ ಎಲ್ಲರಿಗೂ ಊಟ.
ಹಾಂ. ಅಂದರೆ ಯಾರ್ಯಾರು ಬಂದು ದರ್ಶನ ಮಾಡ್ಕೋತಾರೋ, ಸೊ ಇದು ಸಾರ್ವಜನಿಕರಿಗೆ ಯಾವಾಗ ದರ್ಶನಕ್ಕೆ ಓಪನ್ ಆಗುತ್ತೆ ಸರ್?
ಹೌದು, ಊಟ ಇನ್ನೊಂದು ಒಂದು ತೊಂಬತ್ತು ನೂರು ದಿವಸದಲ್ಲಿ.
ನೂರು ದಿವಸದಲ್ಲಿ ಅಂದರೆ ಬರೋಬ್ಬರಿ ಮೂರು ತಿಂಗಳು.
ಹೌದು
ಮೂರು ತಿಂಗಳಾದಮೇಲೆ ಬರ್ಬಹುದು, ಬಂದು ಅಮ್ಮನ ದರ್ಶನ ಪಡ್ಕೊಂಡು ಹೋಗ್ಬೋದು.
ಹೌದು, ದರ್ಶನ ಮಾಡಿ ಏನೋ ಒಂದು ಚಿಕ್ಕ ಪ್ರದಕ್ಷಿಣೆ ಕೊಟ್ಟು ಶೌಚಾಲಯ.
ಹಾಂ. ಪ್ರತಿದಿನ ಇರುತ್ತೆ ಸರ್ ಪ್ರಸಾದ?
ಹೌದು, ಖಂಡಿತ ಪ್ರತಿದಿನ ಮಾಡಬೇಕು.
ಹೌದ್ರಿ ಸರ್.
ನಾವು ದೊಡ್ಡ ಉದ್ದೇಶದಿಂದ ಇದನ್ನ
ಅಂದರೆ ಯಾರ್ಯಾರು ಬರ್ತಾರೆ ಅಮ್ಮನ ದರ್ಶನ ಪಡೆದು ಊಟ ಮಾಡ್ಕೊಂಡು ಪ್ರಸಾದ ಮಾಡ್ಕೊಂಡು ಆರಾಮಾಗಿ ಹೋಗ್ಬೇಕು.
ಅವ್ರ ಪ್ರಸಾದ ತಗೊಂಡು ಹೋಗಿ. ಹೌದು, ಖಂಡಿತ ಖಂಡಿತ. ಆಯ್ತು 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 ಆಯ್ತು.
ಹಾಂ. ಅಲ್ಲ ಸರ್, ಈಗ ಇದು ಓಪನ್ ಆಯ್ತಂದ್ರೆ ಪ್ರವಾಸಿಗರು ಬರ್ತಾರೆ ಸರ್.
ಹಾಂ, ಖಂಡಿತ.
ಪ್ರವಾಸಿಗರು ಅಂದರೂ ಕೂಡ ಅಮ್ಮನ ಮೇಲೆ ಪ್ರೀತಿ ಇರೋಂಥವ್ರು ಭಾಳ ಜನ ಬರ್ತಾರೆ.
ಹೌದು ಹೌದು
ಡಾಕ್ಟರ್ ರಾಜ್ ಅವ್ರ ಸಮಾಧಿ ಆಗಿರ್ಬೋದು ಅಥವಾ ಪುನೀತ್ ರಾಜ್ಕುಮಾರ್ ಅವ್ರ ಸಮಾಧಿ, ಅದನ್ನ ನೋಡ್ಕೊಂಡು ಖಂಡಿತ ಜನ ಈ ಕಡೆ ಬಂದು ಅಮ್ಮನ ದರ್ಶನ ಮಾಡ್ಕೊಂಡೇ ಹೋಗ್ತಾರೆ.
ಹೌದು ಹೌದು, ಬಂದೇ ಬರ್ತಾರೆ. ಹೌದು ಹೌದು. ತುಂಬ ಆಸೆ ಅಮ್ಮನಿಗೆ. ಆಮೇಲೆ ಇಷ್ಟು ಹಣ್ಣು ಗಿಡ.
ಸ್ಕೂಲ್ ಇದೆಯಲ್ಲ ಸರ್, ಮೀಠಾಬಾಯಿ ಸ್ಕೂಲು, ಅಲ್ಲಿ ಬಾತ್ರೂಮ್ ಎಲ್ಲ ಕಟ್ಕೊಬಿಟ್ಟಿದೆ ಸರ್.
ಹಾಂ,
ನಿಮ್ಮ ಕಡೆಯಿಂದ ಹೆಲ್ಪ್ ಆಗುತ್ತೆ ಅಂತ ಟೀಚರ್ ಕೇಳ್ತಾಯಿದ್ರು ಸರ್.
ಫೋನಪ್ಪ ನಾನು ಮಾಡ್ತೀನಿ. ನನ್ನ ನಮ್ಮ ಮ್ಯಾನೇಜರ್ ನಾಗರಾಜ್ ಅವರು ಇದ್ದಾರೆ.
ಹಾಂ ಸರ್.
ನಾಗರಾಜ್ ಅವರೇ, ನೀವು ಅದು ನೋಡ್ಬಿಟ್ಟು ಏನು ಮಾಡೋಕ್ಕಾಗತ್ತೆ ನೋಡ್ಬಿಟ್ಟು ಮಾಡಿರಿ.
ಸರ್. ಆಯ್ತು ಆಯ್ತು ಸರ್.
ನಾನು ವ್ಯವಸ್ಥೆ ಮಾಡಿ ನಿಮ್ಮ ನಿಮ್ಮ ಅಕೌಂಟಲ್ಲಿ ನಾನು ಅಮೌಂಟ್ ಹಾಕ್ಸ್ತೀನಿ.
ಸರಿ ಸರ್, ಸರಿ, ಆಯ್ತು ಸರ್.
ಹಾಂ, ಮಾಡಿ ಮುಗಿಸಿ ಸರ್.
ಇನ್ LEELA VINOD STUDIO ಬಗ್ಗೆ, ನಮ್ಮ ಸ್ಟುಡಿಯೋ ಬಗ್ಗೆ ನಾವೇ ಜಾಸ್ತಿ ಮಾತಾಡ್ದಂಗೆ ಆಗಬಾರ್ದು. ಯಾವ ಒಂದು ಒಳ್ಳೆ ಕೆಲಸಗಳು ನಾವು ಮಾಡ್ತೀವೋ ಅದಷ್ಟನ್ನು ಈ ನಮ್ಮ ಸ್ಟುಡಿಯೋದಲ್ಲಿ ಜನಗಳಿಗೆ ಅದು ತಿಳಿಪಡಿಸ್ಬೇಕು ಅನ್ನುವಂಥ ಒಂದು ನನ್ನ ಹಂಬಲ. ಯಾಕಂದರೆ ನನ್ನ ತಾಯಿಯವರ ಒಂದು ಸಾಧನೆ ಏನು ಅಂತ ಇಷ್ಟು ಕೂಡ ನನಗೆ ಅಮ್ಮವರೇ ಮಾಡ್ತಾ ಇರುವಂಥ ಸಾಧನೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಇದನ್ನೆಲ್ಲ. ಹಾಗಾಗಿ ಅದು LEELA VINOD STUDIO ಅದಕ್ಕೊಂದು ಒಳ್ಳೆ ನನಗೆ ಒಂದು ಪ್ಲ್ಯಾಟ್ಫಾರ್ಮ್ ಆಯಿತು, ಒಂದು ಒಳ್ಳೆಯ ಒಂದು ವೇದಿಕೆಯೂ ಆಯಿತು, ಒಳ್ಳೆಯ ಒಂದು ಪುಟ್ಟ ವಾಹಿನಿ ಅದು ಅಮ್ಮವ್ರ ವಾಹಿನಿ ಅಂತಲೇ ನಾನು ಸಂತೋಷ ಪಡ್ತಾ ಇದ್ದೀನಿ, ಹೆಮ್ಮೆ ಪಡ್ತಾ ಇದ್ದೀನಿ.